ಗೈಸ್, ಎಲ್ಲರಿಗೂ ಎ ಎಸ್ ವಿ ಅಕಾಡೆಮಿಗೆ ಸ್ವಾಗತ, ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿಂದ ನಾವೇನು ಮಾಡ್ತಿದ್ದೀವಿ ಅಂದರೆ ಮುಂದೆ ಬರ್ತಕ್ಕಂತಹ ಪೊಲೀಸ್ ಕಾನ್ಸ್ಟೇಬಲ್, ಅಬಕಾರಿ, K S R P, T R, civil ಇವೆಲ್ಲ ಹಳೆ ಪ್ರಶ್ನೆ ಪತ್ರಿಕೆ with N C R T ಮತ್ತು ಎಕ್ಸ್ಪ್ಲನೇಷನ್ ಸಹಿತ ನಿಮಗೆ ಕ್ಲಾಸನ್ನು ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನಿಮಗೆ ಮುಂದೆ ತುಂಬ ಬೆನಿಫಿಟ್ ಇದೆ ಸ್ನೇಹಿತರೆ ಈ ಕ್ಲಾಸ್ದಿಂದ. ಹಾಗಿದ್ರೆ ಸ್ನೇಹಿತರೆ, ಇದು ಬರೀ ಪಿ ಸಿಗೆ ಅಷ್ಟೇ ಯೂಸಾ? ಇಲ್ಲ. P C, P S I, S D A, F D A, P D O, V A O, village accountant, T E T, C E T ಎಲ್ಲದಕ್ಕೂ ಹೆಲ್ಪ್ ಆಗ್ತದೆ ಸ್ನೇಹಿತರೆ. ಮುಂದೆ ಬರ್ತಕ್ಕಂತಹ G P S T R ಅದಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಸೊ ಎಲ್ಲ ಕಡೆ ಸಿಲೆಬಸ್ ಒಂದೇ ಇರ್ತದೆ, ಬಟ್ ನಾಲೆಜ್ ಅನ್ನುವಂಥದ್ದು ನಾಲೆಜ್ ಅನ್ನುವಂಥದ್ದು ಒಂದೇ ಇರ್ತದೆ ಸ್ನೇಹಿತರೆ. ಓಕೆ, ಬನ್ನಿ ಮುಂದೆ ಹೋಗ್ತಾ ಮುಂದೆ ಹೋಗೋಣ ಸ್ನೇಹಿತರೆ. ಓಕೆ, ಕ್ವಶನನ್ನು ನೋಡ್ತಾ ಹೋಗೋಣ ಇವಾಗ. ಮೊದಲನೇ ಕ್ವಶನು, ಕರಗ ಉತ್ಸವ ಪ್ರತಿ ವರ್ಷ ಎಲ್ಲಿ ನಡೀತದೆ ಸ್ನೇಹಿತರೆ? ಕರಗ ಉತ್ಸವ ಅನ್ನುವಂಥದ್ದು ಪ್ರತಿ ವರ್ಷ ಎಲ್ಲಿ ನಡೆಯುತ್ತದೆ? ಥಿಂಕ್ ಮಾಡಿ. ಥಿಂಕ್ ಮಾಡೋಕ್ಕೆ ನಿಮಗೆ ಫೈವ್ ಸೆಕೆಂಡ್ ಫೈವ್ ಸೆಕೆಂಡ್ ಕಾಲಾವಕಾಶ ಸ್ನೇಹಿತರೆ. ಓಕೆ, ಎಲ್ಲರೂ ಗೆಸ್ ಮಾಡಿದ್ರಿ ಅನ್ಕೊತೀನಿ. ಕರಗ ಉತ್ಸವ ಅಂತಂದರೆ ಅದು ಎಲ್ಲಿ ನಡೀತದೆ ಅಂದರೆ ಬೆಂಗಳೂರು ಸ್ನೇಹಿತರೆ. ಬೆಂಗಳೂರು, ಬೆಂದ ಕಾಳೂರು ಅಂತ ಏನು ಕರಿತೀವಲ್ಲ, ಆ ಬೆಂಗಳೂರಲ್ಲಿ ಪ್ರತಿ ವರ್ಷ ಸ್ನೇಹಿತರೆ ಕರಗ ಉತ್ಸವ ಅನ್ನುವಂಥದ್ದು ನಡೀತದೆ. ಹಾಗಿದ್ರೆ ಬೆಂಗಳೂರು ಬಗ್ಗೆ ಸ್ವಲ್ಪ ಮಾತಾಡೋಣ ನಾವು. ಬೆಂಗಳೂರು, ಈ ಬೆಂಗಳೂರು ಅನ್ನುವಂಥದ್ದು ಸಾವಿರದ ಐದುನೂರ ಮೂವತ್ತೇಳರಲ್ಲಿ ಸಾವಿರದ ಐದುನೂರ ಮೂವತ್ತೇಳರಲ್ಲಿ ಯಾರಂದರೆ ಯಾರು? ಕೆಂಪೇಗೌಡರು ಸ್ನೇಹಿತರೆ. ಈ ಕೆಂಪೇಗೌಡರು ಏನು ಮಾಡ್ತಾರೆ ಅಂದರೆ ಬೆಂಗಳೂರನ್ನ ನಿರ್ಮಾಣ ಮಾಡ್ತಾರೆ. ಎಷ್ಟನೇ ಕೆಂಪೇಗೌಡರು ಅಂತ ಕೇಳಿದರೆ ಎಷ್ಟನೇದು? ಒಂದನೇದ, ಎರಡನೇದ? ಎರಡನೇದು ಸ್ನೇಹಿತರೆ, ಎರಡನೇ ಕೆಂಪೇಗೌಡರು. ಹಾಗಿದ್ರೆ ಒಂದನೇ ಕೆಂಪೇಗೌಡರು ಅಂತ ಬರ್ತಾರೆ. ಒಂದನೇ ಕೆಂಪೇಗೌಡರು ಅವರೇನು ಮಾಡ್ತಾರೆ? ಒಂದನೇ ಕೆಂಪೇಗೌಡರವರು ಮಾಗಡಿ ಅನ್ನುವಂಥದ್ದು ಬರ್ತದೆ ಸ್ನೇಹಿತರೆ. ಮಾಗಡಿ ಅದು ಬೆಂಗಳೂರಲ್ಲೇ ಬರ್ತದೆ. ಆ ಮಾಗಡಿಯನ್ನು ನಿರ್ಮಾಣ ಮಾಡಿದವರು ಒಂದನೇ ಕೆಂಪೇಗೌಡರವರು. ಬಟ್ ಎರಡನೇ ಕೆಂಪೇಗೌಡರು ಏನಾಗಿರ್ತಾರೆ? ಬೆಂಗಳೂರನ್ನು ನಿರ್ಮಾಣ ಮಾಡಿರ್ತಾರೆ ಎರಡನೇ ಕೆಂಪೇಗೌಡರು.
ಓಕೆ, ಇದಿಷ್ಟು ಕೆಂಪೇಗೌಡರು ನಿರ್ಮಿಸ್ತಕ್ಕಂಥದ್ದು ಗೊತ್ತಾಯಿತು ನಿಮಗೆ. ಹಾಗಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಾವಿನ್ನೂ ಸ್ವಲ್ಪ ಮಾಹಿತಿನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದನ್ನು ಹದಿನೈದುನೂರ ಮೂವತ್ತೇಳರಲ್ಲಿ ಕೆಂಪೇಗೌಡರನ್ನ ನಿರ್ಮಾಣ ಮಾಡಿಸ್ಬಿಟ್ಟಿರ್ತಾರೆ. ಆಮೇಲೆ ಇದನ್ನ ಹದಿನೈದುನೂರ ಎಂಬತ್ತೇಳರಲ್ಲಿ ಸ್ನೇಹಿತರೆ, ಹದಿನೇಳುನೂರ ಎಂಬತ್ತೇಳರಿಂದ ಎಂಬತ್ತೇಳರಲ್ಲಿ ಈ ಮೊಘಲರಲ್ಲಿ ಮೊಘಲರ ಮೊಘಲರಲ್ಲಿ ಯಾರಪ್ಪ ಅಂದರೆ ಔರಂಗಜೇಬ. ಈ ಔರಂಗಜೇಬನ ಆಡಳಿತಕ್ಕೆ ಒಳಪಟ್ಟಿರ್ತದೆ ಔರಂಗಜೇಬ. ಔರಂಗಜೇಬನ ಆಡಳಿತಕ್ಕೆ ಒಳಪಟ್ಟಂತಹ ಈ ಬೆಂಗಳೂರನ್ನ ಈ ಬೆಂಗಳೂರನ್ನ ಏನ್ ಮಾಡ್ತಾರೆ? ಚಿಕ್ಕ ದೇವರಾಜ ಒಡೆಯರ್, ಚಿಕ್ಕ ದೇವರಾಜ ಒಡೆಯರ್ ಒಡೆಯರವರು ಕೊಂಡ್ಕೊಳ್ತಾರೆ ಸ್ನೇಹಿತರೆ, ಕೊಂಡ್ಕೊಳ್ತಾರೆ. ಆ ಔರಂಗಜೇಬನ ದಂಡನಾಯಕ ಒಬ್ಬ ಇರ್ತಾನೆ ಸ್ನೇಹಿತರೆ, ಕಾಸಿಂ ಖಾನ್ ಅನ್ನುವಂಥವ, ಕಾಸಿಂ ಖಾನ್ ಇವನಿಂದ ಪಡ್ಕೊಂತಾರೆ. ಕ್ವಶನ್ ಹೆಂಗ್ ಬೇಕಾದ್ರೂ ಕೇಳ್ಬೋದು ಸ್ನೇಹಿತರೆ. ಔರಂಗಜೇಬನಾದ್ರೂ ಕೊಡ್ಬೋದು, ಔರಂಗಜೇಬನ ಬದಲು ಕಾಸಿಂ ಖಾನ್ ಅಂತ ಕೂಡ ಕೊಡ್ಬೋದು. ಎರಡು ಕೊಟ್ಟರು ಒಂದೇ ಆನ್ಸರ್ ಸ್ನೇಹಿತರೆ. ಓಕೆ, ಇದಿಷ್ಟು ಗೊತ್ತಾಯ್ತು. ಬೆಂಗಳೂರಿಗೆ ಹಳೆಯ ಹೆಸರು ಬೆಂದಕಾಳೂರು. ಬೆಂದಕಾಳೂರು ನಿಮಗೆಲ್ಲ ಗೊತ್ತಿರ್ತದೆ, ಬೆಂದಕಾಳೂರು. ಓಕೆ, ಬೆಂಗಳೂರಲ್ಲಿ ಕರಗ ಉತ್ಸವ ನಡೀತದೆ, ಕರಗ ಉತ್ಸವ. ಇನ್ನು ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ಮುಂದಿನ ಸ್ಲೈಡಿಗೆ ಹೋಗೋಣ. ಹಾಗೆ ಎಲ್ಲೆಲ್ಲಿ ಯಾವ್ಯಾವ ಉತ್ಸವ ನಡೀತಾವ ಅನ್ನೋದು ಗೊತ್ತಿರಬೇಕು ನಿಮಗೆ. ಲಕ್ಕುಂಡಿ ಉತ್ಸವ, ಲಕ್ಕುಂಡಿ ಉತ್ಸವ ಗದಗ್ನಲ್ಲಿ ನಡೀತದೆ ಸ್ನೇಹಿತರೆ. ಬೆಳವಡಿ ಉತ್ಸವ, ಬೆಳವಡಿ ಬೆಳಗಾವಿ, ಬೆಳಗಾವಿ. ಕಿತ್ತೂರು ಉತ್ಸವನು ಬೆಳಗಾವಿನೇ, ಲಕ್ಕುಂಡಿ ಉತ್ಸವನು ಬೆಳಗಾವಿನೇ. ನವರಸ ಉತ್ಸವ ವಿಜಯಪುರ ಸ್ನೇಹಿತರೆ, ವಿಜಯಪುರದಾಗ ಲಕ್ಕುಂಡಿ ಉತ್ಸವ ನಡೀತದೆ. ಓಕೆ, ನೆಕ್ಸ್ಟ್ ಆನೆಗುಂದ ಉತ್ಸವ ಅನ್ನುವಂಥದ್ದು ಕೊಪ್ಪಳದಲ್ಲಿ ನಡೀತದೆ ಸ್ನೇಹಿತರೆ, ಕೊಪ್ಪಳ. ಪುರಂದರ ಉತ್ಸವ ಬಳ್ಳಾರಿ, ಬಳ್ಳಾರಿ. ಬಸವ ಉತ್ಸವ ಬ ಬ ಬೀದರ್, ಬೀದರ್. ದಸರಾ ಮೈಸೂರು, ಮೈಸೂರು. ಕರಗ ಬೆಂಗಳೂರು. ಕಂಬಳ, ಕಂಬಳ ಉತ್ಸವ ಎಲ್ಲಿ? ಡಿ ಕೆ ದಕ್ಷಿಣ ಕನ್ನಡ. ಹಳೆಗನ್ನಡ ಉತ್ಸವ ಎಲ್ಲಿ? ಹಾಸನ.
ಹಾಸನದಲ್ಲಿ ಸ್ನೇಹಿತರೆ ಹಳಗನ್ನಡ ಉತ್ಸವ ಅನ್ನುವಂಥದ್ದು ನಡೀತದೆ. ಇಲ್ಲಿ ಶ್ರವಣ ಬೆಳಗೊಳ ಆ ಸಂದರ್ಭದಲ್ಲಿ, ಶ್ರವಣ ಶ್ರವಣ ಬೆಳಗೊಳ ಉತ್ಸವ ಸಂದರ್ಭದಲ್ಲಿ ನಡೀತದೆ ಹಳಗನ್ನಡ ಉತ್ಸವ. ಸಾಹಿತ್ಯ ಸಾಹಿತ್ಯ ಉತ್ಸವ ಎಲ್ಲಿ ನಡೀತದೆ ಅನ್ನುವಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕದಂಬ ಉತ್ಸವ ಎಲ್ಲಿ ನಡೀತದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೊಯ್ಸಳ ಎಲ್ಲಿ ನಡೀತದೆ ಕಮೆಂಟ್ ತಿಳಿಸಿ. ಚಾಲುಕ್ಯ ಎಲ್ಲಿ ನಡೀತದೆ ಕಮೆಂಟ್ ತಿಳಿಸಿ. ರನ್ನ ಎಲ್ಲಿ ನಡೀತದೆ ಕಮೆಂಟ್ ತಿಳಿಸಿ. ಈ ಐದನ್ನು ನೀವು ಕಮೆಂಟ್ ಮಾಡಬೇಕು ಸ್ನೇಹಿತರೆ, ಕಮೆಂಟ್. ಓಕೆ, ನೆಕ್ಸ್ಟ್ ಹೋಗೋಣ. ಇವಾಗ ಮುಂದಿನ ಸ್ಲೈಡಿಗೆ ಹೋಗೋಣ. ಓಕೆ, ದೊಡ್ಡಬಳ್ಳಾಪುರ ಅನ್ನುವಂಥದ್ದು ಯಾವುದಕ್ಕೆ ಹೆಸರುವಾಸಿಯಾಗಿರ್ತದೆ? ದೊಡ್ಡಬಳ್ಳಾಪುರ ಯಾವುದಕ್ಕೆ ಹೆಸರುವಾಸಿ, ಪ್ರಸಿದ್ಧಿ ಯಾವುದಕ್ಕೆ ಅಂತ? ಗೊಂಬೆಗಳನ್ನ, ರೇಷ್ಮೆನ, ನೀಲಿ ದ್ರಾಕ್ಷಿನ, ಮೇಲೆ ಎಲ್ಲವನ? ಯಾವುದು ಇದಕ್ಕೆ ಸರಿಯಾದ ಆನ್ಸರ್? ನೋಡಿ, ಯಾವ್ದು ರೈಟ್ ರೈಟ್ ಆನ್ಸರ? ರೇಷ್ಮೆ. ನೋಡಿ, ರೇಷ್ಮೆ. ಈ ರೇಷ್ಮೆಗೆ ಫೇಮಸ್ ಆಗಿರುವಂಥದ್ದು ದೊಡ್ಡಬಳ್ಳಾಪುರ. ಈ ದೊಡ್ಡಬಳ್ಳಾಪುರದಲ್ಲಿ ಜಾಸ್ತಿ ರೇಷ್ಮೆ ಕೈಗಾರಿಕೆಗಳು ಕಂಡು ಬರ್ತವೆ, ರೇಷ್ಮೆ ಕೈಗಾರಿಕೆಗಳು ಕಂಡು ಬರ್ತವೆ. ಹಾಗಿದ್ರೆ ಇದು ನೀಲಿ ದ್ರಾಕ್ಷಿ ಯಾವುದಕ್ಕೆ ಫೇಮಸ್ ಅಂದ್ರೆ ಬೆಂಗಳೂರು. ನೋಡಿ ಸ್ನೇಹಿತರೆ, ಬೆಂಗಳೂರು ಬೆಂಗಳೂರು ನೀಲಿ ದ್ರಾಕ್ಷಿಗೆ ಫೇಮಸ್ಸು. ಜಿ ಐ ಟ್ಯಾಗ್ ಕೂಡ ಪಡ್ಕೊಂಡಿದೆ, ಜಿ ಐ ಟ್ಯಾಗ್. ಗೊಂಬೆಗಳು, ಈ ಗೊಂಬೆಗಳು ಯಾವುದಕ್ಕೆ ಫೇಮಸ್ಸು? ಚನ್ನಪಟ್ಟಣ, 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 ಚನ್ನಪಟ್ಟಣ ಇದಕ್ಕೆ ಫೇಮಸ್ಸು. ಚನ್ನಪಟ್ಟಣದ ಆಟಿಕೆ ಗೊಂಬೆಗಳು ಅಂತ ಬರ್ತವೆ. ಚನ್ನಪಟ್ಟಣದಲ್ಲಿ ಪೊಲೀಸ್ ಶಾಲೆ ಇದೆ ನೋಡಿ ಸ್ನೇಹಿತರೆ, ಪೊಲೀಸ್ ಪೊಲೀಸ್ ಶಾಲೆ ಚನ್ನಪಟ್ಟಣದಲ್ಲಿ ಮೊಟ್ಟ ಮೊದಲ ಪೊಲೀಸ್ ಶಾಲೆನೂ ಇದೆ. ಇವಾಗ ಪ್ರೆಸೆಂಟ್ ಪೊಲೀಸ್ ಶಾಲೆ ಎಲ್ಲಿದೆ ಅಂದರೆ ಚನ್ನಪಟ್ಟಣದಲ್ಲಿದೆ. ಹಿಂಗೆ police college, police college college ಕೇಳಿದರೆ ಕಲಬುರ್ಗಿ, ಕಲಬುರ್ಗಿ, ಕಲಬುರ್ಗಿಯಲ್ಲಿ ಪೊಲೀಸ್ ಕಾಲೇಜ್ ಇದೆ. ಹಾಗೆ ಪೊಲೀಸ್ ಅಕಾಡೆಮಿ, ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಅಕಾಡೆಮಿ ಕೆ ಪಿ ಎ ಅಂತ ಕರಿತೀವಿ, K P A, Karnataka police academy, Mysuru, ಮೈಸೂರಿನಲ್ಲಿದೆ ಸ್ನೇಹಿತರೆ, ಮೈಸೂರು.
ಓಕೆ, ಇದಿಷ್ಟು ಇನ್ಫಾರ್ಮೇಷನ್ ಸಾಕು. ಈಗ ನೆಕ್ಸ್ಟ್ ಹೋಗೋಣ, ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ. ಇದು ಜಸ್ಟ್ ಟ್ರೈಲರ್ ಆಗಿರ್ತದೆ ಸ್ನೇಹಿತರೆ. ಇನ್ನು ಮುಂದೆ ಬರುವಂತಹ ಕ್ಲಾಸಸ್ಸನ್ನು ನೀವೆಲ್ಲ ಕೇಳಬೇಕು ಅಂತಂದರೆ ವಿತ್ ಎಕ್ಸ್ಪ್ಲನೇಷನ್, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮುಂದೆ ನಾನು ವಿಡಿಯೋನ ಹಾಕ್ತಾ ಹೋಗ್ತೀನಿ. ಈಗ ನೆಕ್ಸ್ಟ್ ಸ್ಲೈಡ್, ಮೇಕೆದಾಟು ಯೋಜನೆ. ಮೇಕೆದಾಟು ವಿವಾದ ಯಾವ ಯಾವ ರಾಜ್ಯದ ಮಧ್ಯೆ ಇದೆ? ಇದು ನೋಡೋಣ ಈಸಿ ಅನಿಸ್ಬೋದು, ಬಟ್ ಗೊಂದಲ ಆಗ್ತದೆ ಸ್ನೇಹಿತರೆ ಎಕ್ಸಾಮ್ ಹಾಲಲ್ಲಿ. ರಾಜ್ಯ ಯಾವ ರಾಜ್ಯದಲ್ಲಿದೆ? ಎರಡು ಸ್ಟೇಟ್ ಸ್ನೇಹಿತರೆ, ಎರಡು. ಒಂದು ಕರ್ನಾಟಕ, ಇನ್ನೊಂದು ತಮಿಳುನಾಡು. ಏನಿದೆ Tamil Nadu? Okay, option C. Okay, Mekedatu ಅನ್ನುವಂಥದ್ದು ಈ ರಾಮನಗರದಲ್ಲಿ ಕಂಡು ಬರ್ತದೆ, ರಾಮನಗರ. ಹಾಗಿದ್ರೆ ಬೆಂಗಳೂರು ಬರ್ತದೆ, ಬೆಂಗಳೂರು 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 ಯಾವ ನದಿಯ ದಡದ ಮೇಲಿದೆ ಅಂದರೆ ಅರ್ಕಾವತಿ, ಅರ್ಕಾವತಿ ಮತ್ತೆ ವೃಷಭಾವತಿ, ವೃಷಭಾವತಿ ಈ ನದಿಯ ದಡದ ಮೇಲಿದೆ ಬೆಂಗಳೂರು. ಓಕೆ, ಈಗ ನೆಕ್ಸ್ಟ್ ಹೋಗೋಣ, ಮುಂದಿನ ಸ್ಲೈಡು. ವಿದುರಾಶ್ವತ್ಥ ದುರಂತ. ವಿದುರಾಶ್ವತ್ಥ ದುರಂತ ಇದು ನೇಮಕ ಕಟ್ಟಾಗಿದೆ. ನೇಮಕ ನೇಮಕ ಮಾಡಲು ಯಾವ ಆಯೋಗ ನೇಮಕ ಆಗಿತ್ತು ಸ್ನೇಹಿತರೆ? ಈ ವಿದುರಾಶ್ವತ್ಥ ದುರಂತದ ತನಿಖೆ ಬಗ್ಗೆ ತನಿಖೆ ಬಗ್ಗೆ ತನಿಖೆ ಮಾಡಲು ನೇಮಕ ಆದಂತಹ ಆಯೋಗ ಯಾವುದು ಅಂತ ಕೇಳಿದಾನೆ ಕ್ವಶನ್. ಆಲ್ರೆಡಿ ಕ್ವಶನ್ ಇದು ಆ ಕ್ವಶನ್ ಆಗಿದೆ ನೋಡಿ. ಮಿಲ್ಲರ್ ಆಯೋಗನ, ವೇಪಾ ರಮೇಶನ್ ಆಯೋಗನ, ಹಂಟರ್ ಆಯೋಗನ, ಶಿವರಾಮನ್ ಸಮಿತಿನ, ಯಾವುದು ಇದಕ್ಕೆ ರೈಟ್ ಆನ್ಸರ್? ಥಿಂಕ್ ಮಾಡಿ ಫೈವ್ ಸೆಕೆಂಡ್. ಓಕೆ, ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವೇಪಾ ರಮೇಶನ್ ಆಯೋಗ. ವೇಪಾ ರಮೇಶ್ ವೇಪಾ ರಮೇಶನ್ ಆಯೋಗ ಅನ್ನುವಂಥದ್ದು ಬರ್ತದೆ ಸ್ನೇಹಿತರೆ. ಹಾಗಿದ್ರೆ ವಿದುರಾಶ್ವತ್ಥ ಅನ್ನುವಂಥ ಸ್ಥಳ ಎಲ್ಲಿ ಕಂಡು ಬರ್ತದೆ? ಈ ವಿದುರಾಶ್ವತ್ಥ ಅನ್ನುವಂಥ ಸ್ಥಳ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದ ಯಾವುದು ತಾಲೂಕು ಅಂತ ಕೇಳಿದ್ರೆ ಗೌರಿಬಿದನೂರು. ಗೌರಿಬಿದನೂರು.
ಬಿದನೂರು ಈ ತಾಲೂಕಿನಲ್ಲಿ ವಿದುರಾಶ್ವತ್ಥ ಕಂಡು ಬರುತ್ತದೆ. ವಿದುರಾಶ್ವತ್ಥ ವಿದುರಾಶ್ವತ್ಥ ಕಂಡು ಬರ್ತದೆ ಸ್ನೇಹಿತರೆ. ಹಾಗಿದ್ರೆ ವಿದುರಾಶ್ವತ್ಥ ದುರಂತ ಯಾವಾಗ ನಡೀತದೆ? ವಿದುರಾಶ್ವತ್ಥ ದುರಂತ ಸಾವಿರದ ಒಂಬೈನೂರ ಮೂವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆಂಟು ಏಪ್ರಿಲ್ ಏಪ್ರಿಲ್ ಇಪ್ಪತ್ತೈದಕ್ಕೆ ನಡೀತದೆ ಸ್ನೇಹಿತರೆ. ಸಾವಿರದ ಒಂಬೈನೂರ ಮೂವತ್ತೆಂಟು ಏಪ್ರಿಲ್ ಇಪ್ಪತ್ತೈದಕ್ಕೆ ನಡೀತದೆ. ಈ ವಿದುರಾಶ್ವತ್ಥ ದುರಂತಕ್ಕೆ ಈ ವಿದುರಾಶ್ವತ್ಥ ದುರಂತಕ್ಕೆ ಏನಂತಾರೆ ಸ್ನೇಹಿತರೆ? ಏನಂತಾರೆ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ವಿದುರಾಶ್ವತ್ಥ ದುರಂತಕ್ಕೆ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಸ್ನೇಹಿತರೆ, ಕರ್ನಾಟಕ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಯಾಕೆ ಹಿಂಗೆ ಕರೀತಾರೆ? ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತೇಳಿ ವಿದುರಾಶ್ವತ್ಥಕ್ಕೆ ಯಾಕೆ ಕರೀತಾರೆ ಅಂತಂದರೆ, ಅಲ್ಲಿ ಏನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಅನ್ನುವಂಥದ್ದು ನಡೆದಿತ್ತಲ್ಲ ಸ್ನೇಹಿತರೆ, ಪಂಜಾಬ್ನಲ್ಲಿ ಪಂಜಾಬ್ನಲ್ಲಿ ಬೈಸಾಖಿ ಹಬ್ಬದ ದಿವಸ ಬೈಸಾಖಿ ಹಬ್ಬದ ದಿವಸ ಅದೆಲ್ಲ ಹಿಸ್ಟ್ರಿ ಗೊತ್ತು ಸ್ನೇಹಿತರೆ ನಿಮಗೆ. ಬೈಸಾಖಿ ಹಬ್ಬದ ದಿವಸ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪಂಜಾಬ್ನಲ್ಲಿ ನಡೀತು. ಸೊ ಅಲ್ಲಿ ಮುನ್ನೂರ ಐವತ್ತ ಸಾರಿ ಮುನ್ನೂರ ಎಪ್ಪತ್ತು ಜನ ಮುನ್ನೂರ ಎಪ್ಪತ್ತು ಜನ ಸಮಥಿಂಗ್ ಸ್ನೇಹಿತರೆ ಅಲ್ಲಿ ಜನ ಮರಣ ಹೊಂದಿರ್ತಾರೆ. ಅದೇ ರೀತಿಯಾಗಿ ಸೇಮ್ ಇಲ್ಲಿ ಕರ್ನಾಟಕದಲ್ಲಿ ವಿದುರಾಶ್ವತ್ಥದಲ್ಲಿ ವಿದುರಾಶ್ವತ್ಥ ಈ ವಿದುರಾಶ್ವತ್ಥದಲ್ಲಿ ಇಪ್ಪತ್ತೈದು ಜನ ಮರಣ ಹೊಂದಿರ್ತಾರೆ ಸ್ನೇಹಿತರೆ. ಇಪ್ಪತ್ತು ಇಪ್ಪತ್ತೈದು ಜನ ಈ ಗುಂಡಿನ ಏಟಕ್ಕೆ ಬಲಿಯಾಗಿ ಇಪ್ಪತ್ತೈದು ಜನ ಮರಣ ಹೊಂದಿರ್ತಾರೆ. ಅದಕ್ಕಾಗಿ ಜಲಿಯನ್ ವಾಲಾಬಾಗ್ ಅಂತೇಳಿ ಕರ್ನಾಟಕದಲ್ಲಿ ಕರೀತಾರೆ ವಿದುರಾಶ್ವತ್ಥಕ್ಕೆ. ಇದ್ರೆ ಕರೆದವ್ರು ಯಾರು? ಕಮೆಂಟ್ ಮಾಡಿ ನೋಡಮ್ಮ, ಥಿಂಕ್ ಮಾಡ್ತಾ ಇರಿ. ಕರೆದವ್ರು ಯಾರು ಜಲಿಯನ್ ವಾಲಾಬಾಗ್ ಅಂತೇಳಿ? ಓಕೆ, ಎಲ್ಲರೂ ಹೇಳಿದ್ರಿ ಅಂತ ಅನ್ಕೊಂತೀನಿ. ಜಲಿಯನ್ ವಾಲಾಬಾಗ್ ಅಂತೇಳಿ ವಿದುರಾಶ್ವತ್ಥಕ್ಕೆ ಕರೆದವರು ಯಾರು ಅಂತಂದ್ರೆ ನೋಡಿ, ಪಟ್ಟಾಭಿ ಸೀತಾರಾಮಯ್ಯ. ಪಟ್ಟಾಭಿ ಪಟ್ಟಾಭಿ ಸೀತಾರಾಮಯ್ಯ ಸೀತಾರಾಮಯ್ಯ ಪಟ್ಟಾಭಿ ಸೀತಾರಾಮಯ್ಯ ಅವರು ಕರಿತಾ ಹೋಗ್ತಾರೆ ಜಲಿಯನ್ ವಾಲಾಬಾಗ್ ಅಂತೇಳಿ.
ಓಕೆ ಸ್ನೇಹಿತರೆ, ಇದಿಷ್ಟು ಇನ್ಫಾರ್ಮೇಷನ್ ಗೊತ್ತಿರಲಿ. ನೆಕ್ಸ್ಟ್ ಹೋಗೋಣ. ಇದು ಜಸ್ಟ್ ಟ್ರೈಲರ್ ಆಗಿರ್ತದೆ ಸ್ನೇಹಿತರೆ. ಮುಂದೆ ಬರುವಂಥ ಕ್ಲಾಸಲ್ಲಿ ಫುಲ್ ಎಕ್ಸ್ಪ್ಲನೇಷನ್ ಇರ್ತದೆ ಅಷ್ಟೇ, ಫುಲ್ ಎಕ್ಸ್ಪ್ಲನೇಷನ್. ಇದು ಲಾಸ್ಟ್ ಕ್ವಶನ್ ಆಗಿರ್ತದೆ ಸ್ನೇಹಿತರೆ, ಲಾಸ್ಟ್ ಕ್ವಶನ್. ಇವತ್ತಿನ ಈ ಕ್ಲಾಸ್ ಸಾಕು ಸ್ನೇಹಿತರೆ, ಜಸ್ಟ್ ಡೆಮೋನ ಡೆಮೋ ಇದು. ಮುಂದೆ ಬರುವಂತಹ N C R T related plus old question ಪೇಪರನ್ನು ಇದೇ ರೀತಿ ತರ್ತೀನಿ, ಇದೇ ರೀತಿ ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಇದೇ ರೀತಿ ಡಿಸ್ಕಸ್ ಮಾಡಮಿ. ಓಕೆ, ಇದು ಲಾಸ್ಟ್ ಕ್ವಶನ್. ಕರ್ನಾಟಕದ ಕೆ ತ್ರೀ ಅಂತೇಳಿ ಯಾವುದಕ್ಕೆ ಕರೀತಾರೆ? ಕೆ ತ್ರೀ ಅನ್ನುವಂಥದ್ದು ಒಂದು ಅದಿರಿನ ಸ್ಥಳ ಸ್ನೇಹಿತರೆ. ಈ ತಾಮ್ರ ಬರ್ತದೆ ಸ್ನೇಹಿತರೆ, ತಾಮ್ರ ತಾಮ್ರ ಅದಿರು, ಈ ತಾಮ್ರ ಅದಿರದ ಸ್ಥಳ, ಈ ತಾಮ್ರ ಅದಿರು ಸ್ಥಳ ಕೆ ತ್ರೀ ಮೇನ್ ಆಗಿ ಎಲ್ಲಿ ಬರ್ತದೆ? ರಾಜಸ್ಥಾನ್. ರಾಜಸ್ಥಾನ್ನಲ್ಲಿ ಕೆ ತ್ರೀ ಬರ್ತದೆ, ಕೆ ತ್ರೀ. ಹಾಗಾಗಿ ಜಾಸ್ತಿ ರಾಜಸ್ಥಾನದಲ್ಲಿ ಸಾರಿ ಫಸ್ಟ್ ತಾಮ್ರದ ಅದಿರು, ಫಸ್ಟ್ ತಾಮ್ರ ಅತ್ಯಂತ ಹೆಚ್ಚು ಸಿಗೋದು ತಾಮ್ರ. ತಾಮ್ರ ಫಸ್ಟ್ ಸಿಗೋದು ವರ್ಲ್ಡಲ್ಲಿ ವರ್ಲ್ಡಲ್ಲಿ ಚೀಲಿ ಆಗಿರ್ತದೆ ಸ್ನೇಹಿತರೆ, ಚೀಲಿ. ಅದೇ ಭಾರತದಲ್ಲಿ, ಭಾರತ ಈ ಭಾರತದಲ್ಲಿ ಮಧ್ಯಪ್ರದೇಶ, ಮಧ್ಯಪ್ರದೇಶ ಎಂ ಪಿ ಸ್ನೇಹಿತರೆ. ಎರಡನೇದೇ ಬಂದು ರಾಜಸ್ಥಾನ. ಈ ರಾಜಸ್ಥಾನದ ಕೆ ತ್ರೀ ಇದು ಏನಾಗಿರ್ತದೆ? ತಾಮ್ರಕ್ಕೆ ಹೆಸರುವಾಸಿಯಾದಂತಹ ಒಂದು ಸ್ಥಳ ಆಗಿರ್ತದೆ. ಹಾಗಿದ್ರೆ ಕರ್ನಾಟಕದಲ್ಲಿ ಯಾವುದಕ್ಕೆ ಕರೀತಾರೆ? ಸಂಡೂರ, ಇಂಗಳದಾಳ, ಜೋಗಿಮಟ್ಟಿ, ಚಂದ್ರವಳ್ಳಿ ಯಾವುದು? ಓಕೆ, ಇದಕ್ಕೆ ರೈಟ್ ಆನ್ಸರ್ ಇಂಗಳದಾಳ. ಇಂಗಳದಾಳ ಅನ್ನುವಂಥದ್ದು ಕರ್ನಾಟಕದಲ್ಲಿ ಕೆ ತ್ರೀ ಆಗಿರ್ತದೆ. ಸೇಮ್ ಇಲ್ಲಿ ಕೂಡ ಜಾಸ್ತಿ ಏನು ಸಿಗ್ತದೆ ನಿಮಗೆ? ತಾಮ್ರದ ಅದಿರು ಸಿಗ್ತದೆ. ಸಂಡೂರು ಅಂತೂ ಗೊತ್ತೈತೆ ನಿಮಗೆ. ಸಂಡೂರು ಸಂಡೂರು ಯಾವುದಕ್ಕೆ ಫೇಮಸ್ಸು? ಕಬ್ಬಿಣದ ಕಬ್ಬಿಣದ ಅದಿರು ಪ್ಲಸ್ ಮ್ಯಾಂಗನೀಸ್ ಮ್ಯಾಂಗನೀಸ್ ಅದಿರು, ಕಬ್ಬಿಣದ ಅದಿರು ಪ್ಲಸ್ ಮ್ಯಾಂಗನೀಸ್ ಅದಿರು ಸಿಗ್ತದೆ. ಇನ್ನು ಜೋಗಿಮಟ್ಟಿ ಅನ್ನೋಂಥದ್ದು ಗೊತ್ತೇ ಇದೆ ನಿಮಗೆ, ಚಿತ್ರದುರ್ಗದಲ್ಲಿ ಕಂಡು ಬರ್ತದೆ. ಚಿತ್ರದುರ್ಗದಲ್ಲಿ ಜೋಗಿಮಟ್ಟಿ ಕಂಡು ಬರ್ತದೆ. ಈ ಜೋಗಿಮಟ್ಟಿಗೆ ಏನಂತ ಕರೀತಾರೆ? ಜೋಗಿಮಟ್ಟಿಗೆ ಏನಂತ ಕರೀತಾರೆ ಸ್ನೇಹಿತರೆ? ಓಕೆ, ಇದಕ್ಕೆ ಏನಂತಾರೆ ಅಂದರೆ ಕರ್ನಾಟಕದ ಊಟಿ ಅಂತ ಕರೀತಾರೆ. ಜೋಗಿಮಟ್ಟಿಗೆ ಕರ್ನಾಟಕದ ಊಟಿ ಅಂತ ಕರೀತಾರೆ.
ಓಕೆ, ಇನ್ನು ಚಂದ್ರವಳ್ಳಿ, ಈ ಚಂದ್ರವಳ್ಳಿನೂ ಬರೋದು ಎಲ್ಲಿಪ್ಪ ಅಂದರೆ ಎಲ್ಲಿ ಬರ್ತದೆ? ಚಿತ್ರದುರ್ಗ, ಚಿತ್ರದುರ್ಗದಲ್ಲಿನೇ ಕಂಡು ಬರ್ತದೆ. ಚಂದ್ರವಳ್ಳಿ ಕೆರೆನ ನಿರ್ಮಾಣ ಮಾಡಿದವರು ಯಾರು? ಚಂದ್ರವಳ್ಳಿ ಕೆರೆ ಕೆರೆ ನಿರ್ಮಾಣ ಮಾಡಿದವರು ಯಾರು? ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಚಂದ್ರಗುಪ್ತ ಮೌರ್ಯ ಆಗಿರ್ತಾರೆ ಸ್ನೇಹಿತರೆ. ಹಾಗಿದ್ರೆ ಈ ಚಂದ್ರವಳ್ಳಿ ಕೆರೆನ ನಿರ್ಮಾಣ ಮಾಡಿದಾನೆ ಚಂದ್ರಗುಪ್ತ ಮೌರ್ಯ ಅಂತ ತಿಳ್ಕೊಂಡು ಕಂಡು ಬರುವಂಥ ಶಾಸನ ಯಾವುದು? ಶಾಸನ ಅದು ಯಾವುದು? ಅದೇ ಇದೆ ಚಂದ್ರವಳ್ಳಿ ಶಾಸನ. ಚಂದ್ರವಳ್ಳಿ ಶಾಸನ. ಓಕೆ ಸ್ನೇಹಿತರೆ, ಇದಿಷ್ಟು ಇನ್ಫಾರ್ಮೇಷನ್ ಆಗಿರ್ತದೆ. ಜಸ್ಟ್ ಇದೊಂದು ಡೆಮೋ ಕ್ಲಾಸ್ ಆಗಿರ್ತದೆ ಸ್ನೇಹಿತರೆ. ಮುಂದೆ ಬರ್ತಕ್ಕಂತಹ ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಇದೇ ರೀತಿ ಬರ್ತಕ್ಕಂತಹ ಎಲ್ಲ ಕರ್ನಾಟಕದಲ್ಲಿ ಮತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಡೆಸುವಂಥ ಎಲ್ಲ ಎಕ್ಸಾಮ್ದು old question paper plus N C R T ಸಿಲೆಬಸ್ನ explanation ನೋಡ್ ಎಕ್ಸ್ಪ್ಲನೇಷನ್ ಮುಖಾಂತರ ಕಲಿತಾ ಹೋಗೋಣ ಸ್ನೇಹಿತರೆ. ನೋಡ್ಬೋದು ನೀವು ಕರ್ನಾಟಕದ ಕೆ ತ್ರೀ ನಮಗೆಲ್ಲ ಗೊತ್ತಿರ್ತದೆ, ಇಂಗಳದಾಳ ಅಂತೇಳಿ ಮುಗಿಸ್ಕೊಂಡು ಹೋದರೆ ಆಗುತ್ತಾ ಇಲ್ಲ. ಯಾಕಂದ್ರೆ ನಾಳೆ ಇದನ್ನು ಕೇಳ್ಬೋದು, ನಾಳೆ ಮುಂದೆ ಈ ಆಪ್ಷನಲ್ಲಿ ಕೊಟ್ಟಿರ್ತಕ್ಕಂಥ ಸಂಡೂರು ಕೇಳ್ಬೋದು, ನಾಳೆ ಜೋಗಿಮಟ್ಟಿ ಕೇಳ್ಬೋದು, ನಾಳೆ ಚಂದ್ರವಳ್ಳಿ ಕೆರೆ ಕಟ್ಟಿಸಿದವ್ರು ಯಾರಂತ ಕೇಳ್ಬೋದು. ಹಾಗಾಗಿ ನೀವು three sixty degree three sixty ಡಿಗ್ರಿಯಿಂದ one eighty ಡಿಗ್ರಿವರೆಗೂ ನೀವು ಎಕ್ಸ್ಪ್ಲನೇಷನ್ ಕಲಿತಾ ಹೋಗ್ಬೇಕು ಸ್ನೇಹಿತರೆ. ಒಂದು ಕ್ವಶನ್ ಬಂತಂದರೆ ನೀವು ಅದಕ್ಕೆ ಸುತ್ತಮುತ್ತ ಎಲ್ಲ ಹಾದು ಬರಬೇಕು. ಒಂದು ಕ್ವಶನಿಂದ ನೀವು ಸುತ್ತಲೂ ಮುತ್ತಲು ಮುತ್ತಲು ಸುತ್ತಲೂ ಎಲ್ಲ ಹಾದು ಬರಬೇಕು ನಿಮಗೆ ಒಂದು ಕ್ವಶನಿಂದ. ಅವಾಗ ಏನಾಗ್ತದೆ ಅಂತಂದರೆ ನೀವು ಪರ್ಫೆಕ್ಟ್ ಆಗಿದ್ರಿ ಅಂತ ಅರ್ಥ. ತ್ರೀ ಸಿಕ್ಸ್ಟಿ ಡಿಗ್ರಿ ಯಾವತ್ತೂ ಮಾಡಲೇಬೇಕು. ನೀವು ಡಿಸ್ಕಸ್ ಮಾಡೋದಿದ್ರು ತ್ರೀ ಸಿಕ್ಸ್ಟಿ ಮಾಡಬೇಕು, ಯಾರಾದರೂ ಕ್ಲಾಸ್ ಹೇಳ್ತಿದಾರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಹೇಳ್ತಿದಾರ ಇಲ್ಲ ಅಂತ ನೋಡಬೇಕು. ಸುಮ್ಮನೆ question answer question answer question answer ನೋಡ್ತಾ ಹೋದರೆ ನಿಮಗೂ ವೇಸ್ಟು ಟೈಮು, ಅವ್ರಿಗೂ ವೇಸ್ಟು. ಯಾವುದೇ ರೀತಿ ಟೈಮ್ ವೇಸ್ಟ್ ಆಗುತ್ತೆ, ಬಟ್ ನಿಮಗೇನು ಹೆಲ್ಪ್ ಆಗಲ್ಲ. ಹೆಲ್ಪ್ ಆಗಬೇಕು ಅಂದರೆ ಸ್ನೇಹಿತರೆ, ಎಕ್ಸ್ಪ್ಲನೇಷನ್ ಎಕ್ಸ್ಪ್ಲನೇಷನ್ ಇರುವಂಥದ್ದು ಕ್ಲಾಸ್ಗಳನ್ನ ನೋಡಿ. ಇಲ್ಲಾಂದರೆ ನೀವೇ ಒಂದು ಯಾವುದಾದ್ರೂ ಒಂದು ಏನಂದರೆ K A S K A S S D A F D A ಈ ರೀತಿ ಓಲ್ಡ್ ಕ್ವಶನ್ ಪೇಪರ್ ತಗೊಳ್ಳಿ. ತಗೊಂಡು ಒಂದು ಏನಾದರೂ ನಿಮಗೆ ಇದು ಬಂತಲ್ಲ ಸಂಡೂರು, ಇದರ ರಿಲೇಟೆಡ್ ಎಲ್ಲ ಸುತ್ತಮುತ್ತ ಥಿಂಕ್ ಮಾಡೋದು. ಈ ಥಿಂಕಿಂಗ್ ಪವರ್ ಜಾಸ್ತಿ ಮಾಡ್ಕೊತ ಮಾಡ್ಕೊತ ಆಟೋಮೆಟಿಕ್ಕಾಗಿ ನಿಮಗೆ ಎಕ್ಸ್ಪ್ಲನೇಷನ್ ನೀವೇ ಎಲ್ಲರಿಗೂ ಹೇಳ್ಬೋದು. ಆ ರೀತಿ ನಾಲೆಜ್ ಇಂಪ್ರೂವ್ಮೆಂಟ್ ಆಗ್ತದೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದಿಷ್ಟು ಸ್ಮಾಲ್ ಇನ್ಫಾರ್ಮೇಷನ್ ಆಗಿತ್ತು. ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿರಿ. ಲೈಕ್ ಯಾರು ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಯಾರು ಮಾಡಿಲ್ವೋ ದಯವಿಟ್ಟು ಶೇರ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.